ಭಾರತ ದರ್ಶನ ಪ್ರಕಾಶನ ಶ್ರೀ ವಾಲ್ಮೀಕಿ ರಾಮಾಯಣ. ಕಾಲಕರ್ತೃ ಶ್ರೀರಾಮನ ಸಮಕಾಲೀಕ ವಾಲ್ಮೀಕಿ ಮಹರ್ಷಿ. ಆದ್ದರಿಂದ ರಾಮಾಯಣವು ತ್ರೇತಾಯುಗದಲ್ಲಿ ವಿರಚಿತವಾಯಿತು ಎಂಬುದು ನಮ್ಮ ಸಂಪ್ರದಾಯ. ಆದರೆ ಆಧುನಿಕ ವಿಮರ್ಶಕರ ದೃಷ್ಟಿಯಲ್ಲಿ ರಾಮಾಯಣವು ಕ್ರಿಸ್ತಪೂರ್ವ 6ನೇ ಶತಮಾನಕ್ಕೆ ಹಿಂದಿನದು ಎಂದಷ್ಟು ಮಾತ್ರ ಖಚಿತ. ಕ್ರಿಸ್ತಪೂರ್ವದ ಜೈನ ಬೌದ್ಧ ಗ್ರಂಥಗಳಲ್ಲಿ ಶ್ರೀರಾಮನು ಜೈನ ಬೌದ್ಧ ಮತಗಳಿಗೆ ಸೇರಿದ ಒಬ್ಬ ಮಹಾಪುರುಷ ಎಂದು ಮಾತ್ರ ಪರಿಗಣಿಸಲ್ಪಟ್ಟಿದ್ದಾನೆ. ರಾಮಾಯಣದ ಕಾಲವು ಯಾವುದು ಎನ್ನುವುದಕ್ಕಿಂತಲೂ ರಾಮಾಯಣದಲ್ಲಿ ಏನಿದೆ ಎಂಬುದನ್ನು ತಿಳಿದು ಅದನ್ನು ಉಪಯೋಗಿಸಿಕೊಳ್ಳುವುದು ಹೆಚ್ಚು ಅವಶ್ಯಕ. ಮಾವಿನ ತೋಟಕ್ಕೆ ನುಗ್ಗಿದವನು ಅದರಲ್ಲಿರುವ ಮರಗಳೆಷ್ಟು, ಎಲೆಗಳೆಷ್ಟು ಎಂಬ ವಿಮರ್ಶೆಯಲ್ಲಿ ಕಾಲವನ್ನು ಪೋಲು ಮಾಡಿ ಹಣ್ಣುಗಳನ್ನು ತಿನ್ನದೇ ಹಿಂದಿರುಗಿದ ಗಾಂಪನಂತೆ ಆಗಬೇಡ ಎಂಬ ಪರಮಹಂಸ ಸೂಕ್ತಿಯನ್ನು ಇಲ್ಲಿ ಸ್ಮರಿಸುತ್ತೇವೆ. ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ. ಈತ ಭೃಗುವಂಶಕ್ಕೆ ಸೇರಿದವನು. ಬಾಲ್ಯದಲ್ಲಿ ತಂದೆ ತಾಯಿಗಳ ಸಹವಾಸ ತಪ್ಪಿ ಅರಣ್ಯದಲ್ಲಿ ಬೇಡರ ಗುಂಪಿನಲ್ಲಿ ರೂಕ್ಷ ಎಂಬ ಹೆಸರಿನಿಂದ ಬೆಳೆದನು. ಕ್ರೂರ ಕರ್ಮಿಯಾಗಿದ್ದ ಇವನಿಗೆ ಸಪ್ತರ್ಷಿಗಳು ರಾಮ ಮಂತ್ರೋಪದೇಶವನ್ನು ಮಾಡಿದರು. ಅದನ್ನು ಏಕನಿಷ್ಠೆಯಿಂದ ಜಪಿಸುತ್ತಾ ತಪಸ್ಸು ಮಾಡುತ್ತಿದ್ದಾಗ ಇವನ ಮೈಮೇಲೆ ವಲ್ಮೀಕ ಅಂದರೆ ಹುತ್ತ ಬೆಳೆಯಿತು. ಪ್ರಚೇತನು ಅಂದರೆ ವರುಣನು ಮಳೆಯನ್ನು ಸುರಿಸಿ ಹುತ್ತವನ್ನು ಕರಗಿಸಿ ಈತನನ್ನು ಬಿಡಿಸಿದ್ದರಿಂದ ಈತನು ಪ್ರಾಚೇತಸ ಎನಿಸಿದ. ವಲ್ಮೀಕದಿಂದ ಹುಟ್ಟಿದ್ದರಿಂದ ವಾಲ್ಮೀಕಿ ಎನಿಸಿದ. ನಾರದರ ಉಪದೇಶ ಮತ್ತು ಬ್ರಹ್ಮದೇವರ ಅನುಗ್ರಹಗಳಿಂದ ಆದಿಕಾವ್ಯ ರಾಮಾಯಣವನ್ನು ರಚಿಸಿದ ಎಂಬ ಉಲ್ಲೇಖವನ್ನು ಪುರಾಣಗಳಲ್ಲಿ ನೋಡುತ್ತೇವೆ. ಇದರಲ್ಲಿ ಅವೈಜ್ಞಾನಿಕವಾದ ಅಂಶ ಯಾವುದೂ ಇಲ್ಲವಾದ್ದರಿಂದಲೂ ಮತ್ತು ಇದು ಸಂಪ್ರದಾಯದಲ್ಲಿ ರೂಢವಾಗಿರುವುದರಿಂದಲೂ ಇದನ್ನು ನಾವು ನಿಜವೆಂದೇ ನಂಬುತ್ತೇವೆ. ಈ ಆದಿಕಾವ್ಯವನ್ನು, ಅಮರಕಾವ್ಯವನ್ನು ಲೋಕಕ್ಕೆ ಕರುಣಿಸಿದ ವಾಲ್ಮೀಕಿ ಭಗವಂತನಿಗೂ ಅವನ ಹೃದಯ ಸ್ವಾಮಿಯಾಗಿರುವ ಶ್ರೀರಾಮಚಂದ್ರನಿಗೂ ನಮ್ಮ ನಮೋವಾಕಗಳು. ರಾಮಾಯಣದ ಅರ್ಥಪೂರ್ಣವಾದ ಪಾರಾಯಣದಿಂದ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಯಶಸ್ಸು, ಸತ್ಕಾರ್ಯಗಳಲ್ಲಿ ವಿಜಯ, ಉತ್ತಮ ಭೋಗಗಳೇ ಮುಂತಾದ ಐಹಿಕ ಫಲಗಳು ಮತ್ತು ಜನ್ಮ, ವ್ಯಾಧಿ, ಜರ, ವಿಪತ್ತಿ, ಮರಣಗಳಿಂದ ರಹಿತವಾದ ಶಾಶ್ವತವಾದ ಪರಮಾನಂದ ಪರಮಪದದ ಪ್ರಾಪ್ತಿಯು ಆಗುವುದೆಂಬುದು ನಮ್ಮ ವಿಶ್ವಾಸ.
ಧನ್ಯಂ ಯಶಸ್ಯಮಾಯುಷ್ಯಂ राज्ञां च ವಿಜಯಾವಹಂ. ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದ್ಯೈಶ್ಚ ಸಂಮಿತಂ. ಆಯುಷ್ಯಮಾರೋಗ್ಯಕರಂ ಯಶಸ್ಯಂ ಸ್ತ್ರೀಯಶ್ಚ ಮುಖ್ಯಃ ಸುಖಮುತ್ತಮಂ ಚ. ಯಃ ಕರ್ಣಾಂಜಲಿಸಂಪುಟೈರಹರಃ ಸಮ್ಯಕ್ ಪಿಬತ್ಯಾದರಾತ್. ವಾಲ್ಮೀಕೇರ್ವದನಾರವಿಂದಗಲಿತಂ ರಾಮಾಯಣಾಖ್ಯಂ ಮಧು. ಜನ್ಮವ್ಯಾಧಿಜರಾವಿಪತ್ತಿಮರಣೈರತ್ಯಂತಸೋಪದ್ರವಂ ಸಂಸಾರಂ ಸ ವಿಹಾಯ ಗಚ್ಚತಿ ಪುಮಾನ್ ವಿಷ್ಣೋಃ ಪದಂ ಶಾಶ್ವತಂ. ಮಂಗಳಂ. ಜೈ ಶ್ರೀ ಸೀತಾರಾಮ್. ಜೈ ಶ್ರೀ ಜಾನಕಿ ವಲ್ಲಭ.